ಆರಂಭಿಕ ಪಂದ್ಯದಲ್ಲೇ KKR ವಿರುದ್ಧ ಹೊಸ ಮೈಲಿಗಲಿನತ್ತ ’ರನ್ ಮೆಷಿನ್’ ಕೊಹ್ಲಿ. ಹೌದು, ಈಗಾಗಲೇ ಮೂರು ತಂಡಗಳ ವಿರುದ್ಧ, ಡೆಲ್ಲಿ ಕ್ಯಾಪಿಟಲ್ಸ್, ಪಂಜಾಬ್ ಕಿಂಗ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್, 1000 ರನ್ ಅನ್ನು ಕೊಹ್ಲಿ ಗಳಿಸಿದ್ದಾಗಿದೆ. ಈಗ ಕೋಲ್ಕತ್ತಾ ತಂಡದ ವಿರುದ್ಧವೂ ಈ ಮೈಲಿಗಲ್ಲು ತಲುಪಲು ವಿರಾಟ್ ಕೊಹ್ಲಿಗೆ ಅವಕಾಶವಿದೆ. ಇದುವರೆಗೆ 962 ರನ್ ಅನ್ನು ಕೊಹ್ಲಿ ಹೊಡೆದಿದ್ದಾರೆ. ಅವರಿಗೆ 1000 ರನ್ ದಾಟಲು 39 ರನ್ ಬೇಕಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಮ್ಮ ಮೊದಲ ಐಪಿಎಲ್ 2025 ಕ್ರೀಡಾಕೂಟವನ್ನು ಕೋಲ್ಕತ್ತ ನೈಟ್ ರೈಡರ್ಸ್ ತಂಡದೊಂದಿಗೆ ಇಂದು ಆಡಲಿದೆ. ಇದು ಈ ಪ್ರತಿಷ್ಠಿತ ಕ್ರೀಡಾಕೂಟದ ಮೊದಲ ಪಂದ್ಯವಾಗಿದೆ. ಈ ಪಂದ್ಯ ಈಡನ್ ಗಾರ್ಡನ್ ಮೈದಾನದಲ್ಲಿ ನಡೆಯಲಿದೆ. ರಾಯಲ್ ಚಾಲೆಂಜರ್ಸ್ ತಂಡದ ಪ್ರಮುಖ ಬ್ಯಾಟರ್ ವಿರಾಟ್ ಕೊಹ್ಲಿ ಅವರು ಐಪಿಎಲ್ನಲ್ಲಿ KKR ವಿರುದ್ಧ 1000 ರನ್ಗಳಿಸಿದ ಮೂರನೇ ಬ್ಯಾಟರ್ ಆಗಲಿದ್ದಾರೆ. ಡೇವಿಡ್ ವಾರ್ನರ್ ಮತ್ತು ರೋಹಿತ್ ಶರ್ಮಾ ಈ ಸಾಧನೆ ಮಾಡಿದ ಇತರ ಆಟಗಾರರು. 36 ವರ್ಷದ ಕೊಹ್ಲಿ, ವಾರ್ನರ್, ರೋಹಿತ್ ಮತ್ತು ಸುರೇಶ್ ರೈನಾ ನಂತರ KKR ವಿರುದ್ಧ ಅತಿ ಹೆಚ್ಚು ರನ್ಗಳಿಸಿದ ನಾಲ್ಕನೇ ಆಟಗಾರರಾಗುವತ್ತ ಸಾಗುತ್ತಿದ್ದಾರೆ. ಆರಂಭಿಕ ಪಂದ್ಯದಲ್ಲಿ ಈ ಮೈಲಿಗಲ್ಲು ತಲುಪಲು ವಿರಾಟ್ ಕೊಹ್ಲಿಗೆ ಉತ್ತಮ ಅವಕಾಶವಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ 8004 ರನ್, 252 ಪಂದ್ಯ ಗಳಿಸುವ ಮೂಲಕ ಇತಿಹಾಸದಲ್ಲಿ ಇದುವರೆಗೆ ಅತಿಹೆಚ್ಚು ರನ್ ಗಳಿಸಿದ ಆಟಗಾರ ಎನ್ನುವ ಖ್ಯಾತಿಯನ್ನು ಪಡೆದುಕೊಂಡಿದ್ದಾರೆ. ಈಗಾಗಲೇ ಮೂರು ತಂಡಗಳ ವಿರುದ್ಧ, ಡೆಲ್ಲಿ ಕ್ಯಾಪಿಟಲ್ಸ್, ಪಂಜಾಬ್ ಕಿಂಗ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್, 1000 ರನ್ ಅನ್ನು ಕೊಹ್ಲಿ ಗಳಿಸಿದ್ದಾಗಿದೆ. ಈಗ ಕೋಲ್ಕತ್ತಾ ತಂಡದ ವಿರುದ್ಧವೂ ಈ ಮೈಲಿಗಲ್ಲು ತಲುಪಲು ವಿರಾಟ್ ಕೊಹ್ಲಿಗೆ ಅವಕಾಶವಿದೆ. ಈ ಸಾಧನೆಯು ಇಂದು ಪೂರ್ಣವಾಗಲಿ ಎಂದು ಹಾರೈಸೋಣ. ನೀವು RCB ಅಭಿಮಾನಿ ಆಗಿದ್ದರೆ ಜೈ RCB ಎಂದು ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.